ಮುಂದಿನ ವಿಧಾನಸಭಾ ಚುನಾವಣೆಯ ಹಿತದೃಷ್ಟಿಯಿಂದಾಗಿ
ಚರ್ಚೆ ಮಾಡಿ ಇನ್ನೂ ಬಹಳಷ್ಟು ವಿಷಯಗಳು ಸೇರ್ಸಂತ ಇದ್ದರೆ ಜನರಿಂದ, ಮಾಧ್ಯಮ ಸ್ನೇಹಿತರಿಂದ, ಪರಿಸರ ಮಿತ್ರರಿಂದ ಏನಾದ್ರು ಸಲಹೆಗಳು ಬಂದರೆ ಅದನ್ನು ಚರ್ಚೆ ಮಾಡಿ ಆ ವಿಷಯಗಳನ್ನು ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿ, ಉದ್ದೇಶ ರೈತ ಸಂಘಟನೆಗೆ ಏನಿತ್ತು, ಹಿಂದೆ ಯಾವ ರೀತಿ 80ರ ದಶಕದಲ್ಲಿ ಚಳವಳಿಗೆ ಅದನ್ನು ತಿರಸ್ಕಾರ ಮಾಡ್ತಕ್ಕಂಥ ವಾತಾವರಣವೇ ಇಲ್ಲ. ಇವರಿಗೆ ಸ್ವಯಂ ಪ್ರೇರಣೆ, ಎಲ್ಲ ಖಾಸಗೀಕರಣ. ಪಾರ್ಲಿಮೆಂಟ್ ಅನ್ನು ಆ ಥರ ಬಾಡಿಗೆ ಮುಂದಿನ ದಿನಗಳಲ್ಲಿ ಇವ್ರುಗಳು ಸರ್ವಿಸ್ ಅನ್ನೋ ಒಂದು ಅರ್ಥಕ್ಕೆ ಅಪಮೌಲ್ಯವನ್ನು ತಂದು ಒಡ್ಡಿದ್ದಾರೆ. ಇವತ್ತು ಸೇವಾ ಕ್ಷೇತ್ರಗಳು ಹೋಗಿ ಇವತ್ತು ಮಾರ್ವಾಡಿ ಕ್ಷೇತ್ರ, ನಮ್ಮ ಸಾಂಸ್ಕೃತಿಕ ವ್ಯವಸ್ಥೆನೇ ಇವತ್ತು ನಾಶ ಆಗಿದೆ ಅಂತ ಹೇಳ್ತೀವಿ. ಹಳ್ಳಿ ಜನ ನಮ್ಮ ವೃತ್ತಿಗೆ ವ್ಯವಸಾಯನ.